ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ಬಹಳ ಕಷ್ಟ ಇತ್ತು. ನಿನ್ನೆ ತಾನೇ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅರಸೀಕೆರೆ ಬಾಣಾವರದಲ್ಲಿ ಮುಗಿಸಿ ರಾತ್ರಿ ಬಂದೆ. ತಿರ್ಗಾ ಒಂದನೇ ತಾರೀಕು ಶನಿವಾರ ಈ ಲೋಕಸಭೆ ಚುನಾವಣೆ ಬೇರೆ ಹತ್ರದಲ್ಲಿರೋದ್ರಿಂದ ಈಗೆಲ್ಲ ರಾಜಕೀಯವಾಗಿ ಎಲ್ಲ ಅಪಪ್ರಚಾರ ಮಾಡಿ ಸುಳ್ಳು ಹೇಳೋರು, ಇವರ ಮಾತುಗಳಿಗೆ ಬಹಳಷ್ಟು ಜನ ಮರಳಾಗ್ಬಿಡ್ತಾರೆ. ಬಹಳಷ್ಟು ಜನ ಆ ಮರಳಾಗುವಂಥವ್ರಿಗೆ, ಸುಳ್ಳು ಹೇಳುವಂಥವ್ರಿಗೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಾವು ಎಲ್ಲವೂ ಕೂಡ ಬಹಳ ಹೆಚ್ಚು ಪ್ರವಾಸವನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದನೇ ತಾರೀಕು ಮತ್ತೆ ಮುಖ್ಯಮಂತ್ರಿಗಳು ಹಾಸನಕ್ಕೆ ಬರ್ತಾ ಇದ್ದಾರೆ. ನನಗೂ ಹಾಸನಕ್ಕೆ ಏನು ಸಂಬಂಧ ಗೊತ್ತಿಲ್ಲ, ನನಗೆ ಉಸ್ತುವಾರಿ ಬೇರೆ ಹಾಕೋರೆ. ಎಲ್ಲ ಭಾಳ ಜನ ಹೆದರ್ಕೊಂಡ್ಬಿಟ್ಟಿದ್ರು, ಹಾಸನಕ್ಕೆ ಹೋಗ್ಬೇಡಿ ಸರ್ ನೀವು, ಅಲ್ಲಿ ಗೊತ್ತಿಲ್ಲ ಅವರು ಅಂತವರು ಏನೇ ಮಾಡ್ತಾರೆ ಅಂದರೆ ವಾಮಾಚಾರ ಮಾಡಿಸ್ಬಿಡ್ತಾರೆ ಸರ್ ಅಂತ. ನಾನು ಹೇಳಿದೆ ಅವ್ರಿಗೆ, ಒಂದು ಕೆಲಸ ಮಾಡ್ರಪ್ಪ, ಯಾರನ್ನ ವಾಮಾಚಾರ ಮಾಡಂಗಿದ್ರೆ ನಾನೇ ದುಡ್ಡು ಕೊಡ್ತೀನಿ, ನನ್ನ ಮೇಲೆ ಮಾಡ್ಸಕ್ಕೆ ಹೇಳ್ರಪ್ಪ ಅಂತ. ಭಾಳ ಸರಿ ಮಾಡಿರೋದು ನನ್ನ ಗಮನಕ್ಕೆ ಬಂದಿವೆ, ಆದರೆ ನನಗೇನೂ ಆಗಿಲ್ಲ. ಯಾಕೆಂದ್ರೆ ನಾವು ನರಸಿಂಹಸ್ವಾಮಿ, ಉಗ್ರ ನರಸಿಂಹನ ಭಕ್ತರು. ನಮಗೆ ನರಸಿಂಹ ಸದಾಕಾಲ ನಮ್ಮನ್ನು ಕಾಯ್ತಾನೆ. ಇಲ್ದಿದ್ರೆ ನಾವ್ಯಾಕೆ ಉಗ್ರ ನರಸಿಂಹನ ಇಕ್ಕೋಬೇಕು? ನಾವು ಇನ್ಯಾವುದೋ ನರಸಿಂಹನ ಇಟ್ಕೋತಿದ್ದೋ, ಯಾವುದು ಲಕ್ಷ್ಮೀ ನರಸಿಂಹನೋ ಭೋಗ ನರಸಿಂಹನೋ ಯೋಗನೋ ಇಕ್ಕೋತಾ ಇದ್ದೋ. ನಾವು ಇಟ್ಕೊಂಡಿರೋದು ಉಗ್ರ ನರಸಿಂಹ. ಅವ್ನು ಏನು ಕೆಲಸ ಮತ್ತೆ ನಮ್ಮನ್ನು ನೋಡ್ಕೊಳ್ಳದೆ ಇದ್ರೆ ಅದಕ್ಕೋಸ್ಕರ ನಮಗೇನು ಆಗೋದಿಲ್ಲ ಅಂತ ಒಂದು ಧೈರ್ಯ ಅಷ್ಟೇ. ನಾನು ಹೋಗೋ ದಿವಸನೇ ಒಂದು ಪಟಾಕಿ ಹೊಡೆದ್ಬಿಡ್ತು ಕಣ್ಣಿಗೆ, ಕಣ್ಣೇ ಎಲ್ಲೋ ಇದಾಗೋಯ್ತು. ಬುದ್ಧಿ ವಾಮಾಚಾರ ಕೆಲವೊಮ್ಮೆ ತಗೊಳ್ಳಲ್ಲ ಅಂತ ಹೇಳ್ಕೊತೀವಿ ನೋಡಿ. ನಾನು ಹೋಗ್ತಾ ಇದ್ದೆ ಏಳುವರೆ ಗಂಟೆಗೆ ಕುಣಿಗಲ್ಲಲ್ಲಿ ಒಂದಷ್ಟು ಜನ ಸೇರ್ಕೊಂಡು ಪಟಾಕಿ ಹೊಡೆದ್ಬಿಟ್ರು. ನಾನು ಏಳುವರೆ ಗಂಟೆಗೆ ಪಟಾಕಿ ಹೊಡೆದ್ರಲ್ಲ, ಧೂಳು ಪಾಳು ಎಲ್ಲ ಎದ್ಬಿಡ್ತು. ಹುಡುಗರು ಜನ ಇದ್ದವರು ಒಂದು ಎಂಟು ಜನ ಹೆಣ್ಮಕ್ಳು ದೂರದಲ್ಲಿ ನಿಂತಿದ್ರು. ಇವ್ರು ಜಾಗ ಬಿಟ್ಟಿರ್ಲಿಲ್ಲ ಅವ್ರಿಗೆ. ನಾನು ಅವ್ರಿಗೆ ಮಾತಾಡ್ಸೋಣ, ಪಾಪ ಹೆಣ್ಮಕ್ಳು ಏಳುವರೆಗೆ ಬಂದವರೆಲ್ಲ ನಮ್ಮನ್ನು ನೋಡೋಕ್ಕೆ ಅಂತೇಳಿ ಹತ್ರಕ್ಕೆ ಹೋದೆ. ಅಷ್ಟು ದೂರ ನಡ್ಕೊಂಡು ನಾನು ಸುಮ್ಮನೆ ಕನ್ನಡ ತೆಗೆದು ಹಿಂಗೆ ಹೊಡೆಸ್ತಾ ಇದ್ರೆ ಒಂದು ಯಾವುದೋ ಪಟಾಕಿ ಬಂದಿದ್ದೆ ಕಣ್ಣಲ್ಲಿ ಕೂತ್ಕೊಂಡ್ಬಿಡ್ತು. ನಾನಲ್ಲಿ ಆಸ್ಪತ್ರೆಗೆ ಹೋದರೆ ಅವನು ಡಾಕ್ಟ್ರ್ ಪಾಪ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ, ಪಕ್ಕದಲ್ಲಿ ಐವತ್ತಡಿದಲ್ಲೇ ನರ್ಸಿಂಗ್ ಹೋಮ್ ಇತ್ತು. ಆಪ್ರೇಷನ್ ಬೇರೆ ಆಗ್ಬಿಟ್ಟಿತ್ತು ನನಗೆ. ನಾನು ಅಲ್ಲಿಗೆ ಹೋದರೆ ಡಾಕ್ಟ್ರ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಎಲ್ಲ ಆಯಿಂಟ್ಮೆಂಟ್ ಎಲ್ಲ ಹಾಕಿ, ಸರ್ ನೀವೆಲ್ಲೂ ಹೋಗ್ಕೂಡ್ದು, ರೆಸ್ಟಲ್ಲಿ ಇದ್ಬಿಡ್ಬೇಕು ಸರ್ ಕಣ್ಣಿಗೆ ಅಂದರು. ನಾನು ಅನ್ಕೊಂಡೆಲ್ಲ ಹೋಗ್ತಾ ಇದ್ದೀನಿ, ಹೋಗೋ ದಿವಸನೇ ಹಿಂಗಾಯ್ತು, ಬರಲಿಲ್ಲ ಇಲ್ಲಿಗೆ ಹಾಸನಿಗೆ, ಹೆದರ್ಕೊಂಬಿಟ್ಟ ಇವನು ಅಂತ ಹೇಳಿ ಎಲ್ಲಂತಾರೋ ಅಂತೇಳಿ ಎರಡು ಕಣ್ಣೆ ಇಲ್ಲ ಒಂದು ಓದು ಚಿಂತೆ ಎಲ್ಲ ಹೋಗ್ಬೇಕು ನಾನು ಅಂತ ಹೋದೆ.
ಏನೂ ಆಗಲೇ ಇಲ್ಲ. ಹಾಗೆ ಒಂದು ಉರ್ದುನಲ್ಲಿ ಗಾದೆ ಹೇಳ್ತಾರೆ, ನೋಡ್ತಿದ್ದಂಗೆ ನಾಶ. ಉರ್ದುನಲ್ಲಿ ಒಂದು ಗಾದೆ ಇದೆ, ಕೋನ್ ದರ್ಗಯ ಅವನೇ ಮರ್ಗಯ ಅಂತ. ಯಾವನ್ ಹೆದರ್ತಾನೆ ಅವನು ಸತ್ತೇ ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಯಾವತ್ತೂ ದೃಢವಾದಂತಹ ನಿರ್ಧಾರವನ್ನು, ಯಾಕೆಂದರೆ ಮಾತು ಜಾಸ್ತಿ ಆಯಿತು ಅಂತ ಕಾಣಿಸುತ್ತೆ, ನಾನು ಹೋಗಬೇಕು. ಕೋನ್ ಡರ್ಗಯ ಅವನೇ ಮರ್ಗಯ ಅಂತ. ಯಾವಾಗಲೂ ಮನುಷ್ಯನಿಗೆ ನಾವು ಸಾಧನೆ ಮಾಡಬೇಕು, ನಾವು ಇಂಥದನ್ನು ಗಳಿಸಲೇಬೇಕು, ಈ ರೀತಿಯ ಒಂದು ನಿರ್ಧಾರ ಇರಬೇಕು. ಇದ್ರೆ ಒಂದು ನಾವು ನೂರು ಮೈಲಿ ಓಡಬೇಕು ಅಂತ ಅಂದ್ಕೊಂಡ್ರೆ ಪ್ರಯತ್ನ ಮಾಡಿದ್ರೆ ಒಂದು ಐವತ್ತು ಮೈಲಿನಾದ್ರು ಓಡ್ತೀವಿ. ನಾವು ಹೆಂಗಪ್ಪ ನೂರು ಮೈಲಿ ಓಡು ಅಂತ ಹೇಳ್ತಾರೆ ಅಂತ ಕೂತ್ರೆ ನೀವು ಒಂದು ಮೈಲಿನೂ ಹೋಗೋಕ್ಕಾಗಲ್ಲ. ಆದ್ದರಿಂದ ನಾವೆಲ್ಲ ಈ ಮಾತುಗಳನ್ನು ಹೇಳೋದು, ನೀವೆಲ್ಲರೂ ಕೂಡ ದೃಢವಾದಂತಹ ನಿರ್ಧಾರಗಳನ್ನು ತೆಗೆದುಕೋಬೇಕು. ಆ ನಿರ್ಧಾರದಲ್ಲಿ ನೀವು ಮುನ್ನುಗ್ಗಿದ್ರೆ ನಿಮಗೆ ಯಶಸ್ಸಿದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.